ಹಾಯ್, ಎಲ್ರಿಗೂ ನಮಸ್ತೆ. ನೋಡಿ, ನಾವು ಈ ದಿನ ಒಂದು 3 ಎಕರೆ ರೆಕಾರ್ಡ್ ಇರುವಂಥ ತೋಟ ನೋಡೋಕೆ ಬಂದಿದ್ದೀವಿ. 3 ಎಕರೆ ರೆಕಾರ್ಡ್, 4.5 ಎಕರೆ ಬೌಂಡ್ರಿ ಬರುತ್ತೆ. ಒಳ್ಳೆ ಕಂಡೀಷನ್ ತೋಟ ಅಂತ ಹೇಳ್ಬೋದು. ಒಳ್ಳೆ ರೋಡ್ ಆ್ಯಕ್ಸೆಸ್ ಇದೆ, ಸಿಮೆಂಟ್ ರೋಡ್ ಆ್ಯಕ್ಸೆಸ್ ಇದೆ ಪ್ರಾಪರ್ಟಿಗೆ. ಹಾಗೆ ಮೆಣಸು ಮತ್ತು ಕಾಫಿ ತುಂಬ ಚೆನ್ನಾಗಿದೆ, ಲೆವೆಲ್ ಆಗಿದೆ ಪ್ರಾಪರ್ಟಿ. ಈ ಏರಿಯಾದಲ್ಲಿ 60ರಿಂದ 80 ಇಂಚ್ ಮಳೆ ಆಗುತ್ತೆ. ಹಾಗೆ ಪ್ಲಾಂಟೇಷನ್ ಕೂಡ ತುಂಬ ಚೆನ್ನಾಗಿದೆ. ಅರೇಬಿಕಾ ಕಾಫಿ ತೋಟ ಆಗಿದೆ. ಒಳ್ಳೆ ಬ್ಲಾಕ್ ಸಾಯಿಲ್ ಇದು. ಟೇಬಲ್ ಲೆವೆಲ್ಗಿದೆ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ. ಹಾಗೆ ಈ ಪ್ರಾಪರ್ಟಿ general property ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆಗಳೇನೂ ಇಲ್ಲ. ತುಂಬ ಕಾಡು ಮರಗಳಿದೆ ನೋಡಿ, ನೋಡ್ತಿರ್ಬೋದು ನೀವು ಮೆಣಸು ಎಷ್ಟು ಚೆನ್ನಾಗಿದೆ ಅಂತ. ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡು ಆರಾಮಾಗಿರ್ಬೋದು. ಹಾಗೆ ಈ ಪ್ರಾಪರ್ಟಿಯಿಂದ 1-1.5 ಕಿಲೋಮೀಟ್ರ್ ಬಂದರೆ ನಿಮ್ಗೊಂದು ಒಳ್ಳೆ ಟೌನ್ ಬರುತ್ತೆ. ತುಂಬ ಹೆಲ್ದಿ ಆಗಿದೆ ಪ್ಲಾಂಟೇಷನ್ ಎಲ್ಲ. ಒಂದು ಚಿಕ್ಕ ಪ್ರಾಪರ್ಟಿ 3 ಎಕರೆ ನೋಡ್ತಿರೋರಿಗೆ the best property ಇದು ಅಂತ ಹೇಳ್ತೀನಿ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂದರೆ ಒಂದು ಎಕರೆಗೆ 48 ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಡೈರೆಕ್ಟ್ ಓನರ್ ಹತ್ರನೇ ನಿಮ್ಗೆ ಸಿಟ್ಟಿಂಗ್ ಇರುತ್ತೆ. ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಒಟ್ಟಾರೆ ತೊಗೊಳ್ಳೋದಾದರೆ ಇದು ಒಳ್ಳೆ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ, ಒಂದೇ ಲೆವೆಲ್ಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಿಗಾದ್ರೂ ಪ್ರಾಪರ್ಟಿ ಬೇಕಿದ್ದರೆ ಈ ವಿಡಿಯೋನ ದಯವಿಟ್ಟು ದಯವಿಟ್ಟು ಅವ್ರಿಗೆ ತಲುಪೋವರೆಗೂ ಶೇರ್ ಮಾಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ.